ನೈಸರ್ಗಿಕವಾಗಿ ಹರಿಯುವ ಮಳೆ ನೀರು ತೋಡು ಇದೀಗ ಕೊಳಚೆ ನೀರಿನ ಗುಂಡಿಯಾಗಿ ಮಾರ್ಪಟ್ಟಿದೆ. ಕಾರ್ಕಳ ಪುರಸಭೆ ವ್ಯಾಪ್ತಿಯ ಕಾಬೆಟ್ಟು ತೋಡು ಮಳೆಗಾಲದಲ್ಲಿ ನೀರನ್ನ ಜಲಮೂಲಗಳಿಗೆ ಸೇರಿಸಿ ಅಂತರ್ಜಲ ರೂಪಿಸುವ ಕೆಲಸ ಮಾಡುತ್ತದೆ. ಅದೇ ಆಡಳಿತ ವ್ಯವಸ್ಥೆಯು ಅವೈಜ್ಞಾನಿಕ ಅಭಿವೃದ್ಧಿ, ದೂರದೃಷ್ಟಿ ಇಲ್ಲದ ಯೋಜನೆ, ಕೆಲವು ಜನರ ಬೇಜವಾಬ್ದಾರಿಯಿಂದಾಗಿ ಇದು ಸಂಪೂರ್ಣವಾಗಿ ಕೊಳಚೆ ಗುಂಡಿಯಾಗಿ ಮಾರ್ಪಟ್ಟಿದೆ. ಸರ್ಕಾರ ಮತ್ತು ಸ್ಥಳೀಯ ಆಡಳಿತ ಸಂಸ್ಥೆಗಳು ಮತ್ತು ನೀರು ಹರಿಯುವ ತೋಡುಗಳ ರಕ್ಷಣೆ ಮಾಡಬೇಕಾಗಿದೆ. ಪರಿಸರ ರಕ್ಷಣೆ, ಅಂತರ್ಜಲ ವೃದ್ಧಿಗೆ ಇದು ಸಹಕಾರಿಯಾಗುತ್ತದೆ. ಆದರೆ ವರ್ಷಗಳು ಕಳೆದಂತೆ ಮಳೆನೀರು ಸಾಗುವ ಕಾಲುವೆಗಳು ಹಾಗೂ ತೋಡುಗಳು ಒತ್ತುವರಿ ಆಗುವುದರ ಜೊತೆಗೆ ಕಲುಷಿತ ತ್ಯಾಜ್ಯ ರಾಶಿಯ ಆಗರವಾಗುತ್ತಿದೆ. ಕಾಬೆಟ್ಟು ಭಾಗದಲ್ಲಿ ಯುಜಿಡಿ ವ್ಯವಸ್ಥೆ ಇಲ್ಲದೆ ಇರುವುದರಿಂದ ಮನೆಯ ಶೌಚಾಲಯದ ನೀರು, ಪಾತ್ರೆ ತೊಳೆದ ನೀರು ಸರಾಗವಾಗಿ ತೋಡಿಗೆ ಸಾಗುತ್ತಿದೆ. ಈ ಭಾಗಕ್ಕೆ ಬೈಕು ಹಾಗೂ ಕಾರುಗಳಲ್ಲಿ ಬರುವ ಜನರು ಹಗಲು ಹೊತ್ತಿನಲ್ಲಿ ತಮ್ಮ ಮನೆಯ ತ್ಯಾಜ್ಯವನ್ನು ಸಂಕದ ಮೇಲಿಂದ ತೋಡಿಗೆ ಎಸೆಯುತ್ತಾರೆ. ಹಳೆ ಬಟ್ಟೆಗಳು, ಮದ್ಯದ ಬಾಟ್ಲಿ, ತಂಪು ಹಾಗೂ ಇತರ ಪಾನೀಯಗಳ ಬಾಟಲಿಗಳು, ಹಸಿ ತ್ಯಾಜ್ಯ ಮತ್ತು ಬೆಡ್ಶೀಟ್ಗಳು, ಇಲಿ, ಬೆಕ್ಕು ಹಾಗೂ ನಾಯಿ ಮರಿಗಳ ಮೃತದೇಹಗಳನ್ನು ಇಲ್ಲಿ ಎಸೆದು ಅಮಾನವೀಯವಾಗಿ ಜಲಮೂಲದ ಮೇಲೆ ದಾಳಿ ಮಾಡುತ್ತಿದ್ದಾರೆ. ಈ ಬಗ್ಗೆ ಗಂಭೀರ ಯೋಚನೆ ಮಾಡುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.